ಏನ್ ಹೇಳೋಣಪ್ಪ, ನೀವ್ ಮಾಡಿರೋದು ನೀವ್ ಹೇಳ್ಬೇಕು.
ನಾವೇನ್ ಮಾಡಿದೀವಿ?
ಅಲ್ಲಲ್ಲ, ಈ ಕಂಪ್ಲೇಂಟ್ ಕೊಟ್ಟಿರಲ್ಲಪ್ಪ, ಇರ್ಕೊಂಬಕ್ ಬಂದಿದ್ದ, ಅತ್ಯಾಚಾರ ಮಾಡಕ್ ಬಂದಿದ್ದ ಅಂತ.
ಹಾ.
ಈಗ ಅವೆಲ್ಲ ಅವೆಲ್ಲ ಮುಗ್ದೋಗಿರೋದು.
ಹ್ಮ್ ಅಲ್ಲಲ್ಲ, ಮುಗ್ದೋಗಿರೋದಲ್ಲಣ್ಣ.
ಅಲ್ಲ ಸುಮ್ಮನೆ ಸುಮ್ಮನೆ. ಹ್ಮ್.
ಏ ನಿಮ್ಗೆ ಅದು ನಡೆದೈತೆ ಅಂತ ಏನು ಕೊಟ್ರಿ?
ಅದು ನಡೆದಿರೋದು ಘಟನೆ ಅಂತ ಈಗ ನಿಜಕ್ಕೋಸ್ಕರ ಸರ್ ಕೊಟ್ಟಿರೋದು.
ಹಾ, ನಿಜನೇ ಕೊಟ್ಟಿರೋದು?
ಹಾ, ನಿಜಾನೇ.
ಸರಿ ಬಿಡಂಗಾರೆ, ನೋಡ್ಕೊಳ್ತೀವಿ ಹಂಗಾರೆ. ಬಿಡೋಣ, ಆಯ್ತು ಹೋಗ್ಲಿ. ಯಾಕೆ ಟೆನ್ಷನ್? ಈಗ ನಮ್ಮ ಹತ್ರ ಅಷ್ಟೊಂದು ದಾಖಲೆ, ಸುಳ್ಳು ಹೇಳೋದು ಎಷ್ಟೊಂದು ಧೈರ್ಯವಾಗಿ ಹೇಳ್ತಾವ್ರೆ ಅಂದ್ರೆ ನಮ್ಮ ಹತ್ರ ದಾಖಲೆಕ್ಕೆ ನಾವ್ಯಾಕೆ ಟೆನ್ಷನ್ ತಗೋಬೇಕು?
ಕುಮಾರ,
ಹಾ, ಹೇಳಣ್ಣ.
ಇನ್ನು ಬೇಡ ಕಣ, ಮುಂದ್ ಏನಾದ್ರು ಹೊಸ ಮಾತಾಡಿ ಲೆಕ್ಕಾಚಾರ ಬಗೆಹರಿಸ್ಕೊಂಡು ಏನ ಮಾಡೋದು ಮಾಡ್ತೀರನ?
ಏನ್ ಮಾಡೋಣ ಈಗ? ಅವರು ಜಡ್ಜ್ಮೆಂಟ್ ಕರೆದಿದ್ದಾರೆ, ಹೋಗ್ಬೇಕು. ಜಡ್ಜ್ ಮುಂದೆ ನಾವು ಮಾಹಿತಿ ಕೊಡ್ಲೇಬೇಕು.
ಹಾ ಹ್ಮ್
ಹ್ಮ್.
ಸುಮ್ನೆ ಕಣೋ, ಇವಾಗ ದಿಲೀಪನ್ ಉಳ್ಸ ಮಾತ್ ಮಾತಾಡ್ಬೇಕು.
ಏನ್ ಮಾತಾಡ್ಬೇಕು, ಏನಂತ ಹೇಳ್ಬೇಕು ಹೇಳು ಹೋಗ್ಲಿ.
ಏನ್ ಮಾತಾಡ್ತೀಯೋ ಇವಾಗ ಒಟ್ನಲ್ಲಿ ಇಬ್ರಿಗೂ ಇಬ್ರಿಗೂ ಸೇಫ್ ಆಗ್ಬೇಕು.
ಹ್ಮ್.
ಅದು ಉಳಿಸ್ಕೊಂಡ್ ಮಾತಾಡ್ಬೇಕು. ದಿಲೀಪ ತಪ್ಪು ಮಾಡ್ಯಾನ ಬಿಟ್ಟನ ಭಗವಂತನ ಗೊತ್ತು, ನಿನ್ಗೂ ನನ್ಗೆ ಇಬ್ರಿಗೂ ಗೊತ್ತಿಲ್ಲ ಅದು.
ಹ್ಮ್.
ದಿಲೀಪ ತಪ್ಪು ಮಾಡಿದನೋ ಬಿಟ್ಟದನೋ ಅದು ನನಗೂ ನಿನ್ಗೂ ಇಬ್ರಿಗೂ ಗೊತ್ತಿಲ್ಲ ಅದು.
ಹ್ಮ್. ಹ್ಮ್.
ಇದನ್ನ ಅದನ್ನ ಈಗ ಮಾಡಿದ್ರು ಅದನ್ನ ಹೊಟ್ಟೆ ಕಿಕ್ಕೊಂಡು ಅವ್ನ್ ಉಳಿಸ್ಕೊಂಡು ಹೋಗಂತ ಮಾಡಂಗಿದ್ರೆ
ಈ ಸಾಧ್ಯನೇ ಇಲ್ಲ ಬಿಡೋಣ, ಮಾಡೇ ಇಲ್ಲ ಅವ್ರೇನೇ ಹೇಳಿದ್ರು.
ಅಲ್ಲ ಗೊತ್ತು ಬಿಡು, ಏನಾಗಿರ್ತದೋ ಬಿಡು. ಈಗ ಈಗ ಯಾಕ ಹೇಳ್ತೀನಿ ಕಣ ನಾನು, ಹೆಂಗ್ ಮಾಡೋಣ?
ಹ್ಮ್ ಹ್ಮ್
ಏನ್ ಮಾಡ್ಬೇಕು ಅದನ್ನ ಹೇಳಣ್ಣ ಓಲಿ.
ಏ ಏ ದಿಲೀಪ, ಏ ದಿಲೀಪ ಏ ಮಾತಾಡೋ.
ಏನಿಲ್ಲ, ಸತಿ ಹೇಳಿದ್ರೆ ಆಯ್ತು. ಜಡ್ಜ್ ಮುಂದೆ ಇಲ್ಲ ಸ್ವಾಮಿ, ನಮ್ಗೆ ಈ ತರ ನಮ್ಗೆ ಓದಕ್ ಬರೆಯೋಕ್ ಬರಲ್ಲ, ಹಿಂಗೆ ಮಾಧ್ಯಮದವ್ರು ಬಂದು ಇದೇ ರೀತಿ ಬರ್ದಿದ್ರು, ನನ್ಗೆ ಓದಕ್ ಬರೆಯೋಕ್ ಬಂದಿಲ್ಲ, ಅಲ್ಲಿ ತರ ಘಟನೆ ಆಗಿಲ್ಲ ಅಂತ ಸತ್ಯ ಹೇಳಿದ್ರೆ ಆಯ್ತು.
ಹಾ ಹಾ ಇವಾಗ ಅದನ್ನ ಇಂಗ್ಲಿಷ್ ನಾಗ ಸೈನ್ ಮಾಡೈತಲ್ಲ ಹುಡುಗಿ.
ಹೆಂಗನ ಸೈನ್ ಹಾಕ್ಲಿ, ತೊಂದ್ರೆ ಇಲ್ಲ, ಸತ್ಯ ಹೇಳಿ ಮುಗಿದೋಯ್ತು.
ಹ್ಮ್ ಹ್ಮ್
ಇಲ್ಲ ಸ್ವಾಮಿ, ಅವ್ರ ಬಲವಂತಕ್ಕೆ ನಾನು ಯಾವ್ದೇ ಈಗ ಯಾವ್ದೇ ಜಾತಿ ನಿಂದನೆ ಮಾಡಿಲ್ಲ, ನಮ್ಮನ್ನ ಹಿಡ್ಕೊಂಡ್ ಬಂದಿರ್ಲಿಲ್ಲ, ನಾವ್ ಹೇಳಿದ್ದು ಕೆಲಸದಿಂದ ತೆಗೆದಾಕಿದ್ರು, ಆ ಉದ್ದೇಶಕ್ಕೆ ನಾವು ಕೇಳಕ್ ಹೋಗಿ ಇದನ್ ಮಾಡಿದ್ವಿ ಬಿಟ್ರೆ ಆತರ ಆಗಿಲ್ಲ.
ಹ್ಮ್
ಇವ್ರು ಉದ್ದೇಶಪೂರ್ವಕ ಮಾಧ್ಯಮದವ್ರು ಮಾಡವ್ರೆ ಅಂತಂದು ಮಾಧ್ಯಮದವ್ರಿಗೆ ಹೇಳಿದ್ರೆ ಆಯ್ತು. ಈಗ ಬರ್ತಿರೋದ್ ಮಾಧ್ಯಮದವರಂತೆ ಸತ್ಯ ಸತ್ಯ.
ಇವಾಗ.